ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಿ ಅಂತ.
ನಮಸ್ಕಾರ, ಹೇಳಿಮ್ಮ.
ನೀವು ಇವಾಗ ಕರ್ಮಕಾಂಡ ಜ್ಞಾನಕಾಂಡ ಎರಡು ಹೇಳಿದ್ರಿ ಅಲ್ಲ, ಈಗ ಕರ್ಮಕಾಂಡದಲ್ಲಿ ಹೋಮ ಯಜ್ಞಾದಿಗಳು, ನಾಮಜಪ, ಮಂತ್ರ ಇದೆಲ್ಲ ಬರುತ್ತೆ ಅಂತ. ಜ್ಞಾನಕಾಂಡದಲ್ಲಿ ಹಾಗಾದ್ರೆ ಉಪನಿಷತ್ ಮಾತ್ರನಾ? ಅಂದ್ರೆ ಬ್ರಹ್ಮವಿದ್ಯೆ ತಿಳ್ಕೊಳ್ಳೋದ್ ಮಾತ್ರ ಜ್ಞಾನಕಾಂಡನಾ?
ಕರ್ಮಕಾಂಡ ಜ್ಞಾನಕಾಂಡ ವೇದದ ಒಂದು ವಿಶಾಲವಾಗಿ ವಿಂಗಡಣೆ ಮಾಡೋದಾದ್ರೆ, ಆ ಕರ್ಮದಲ್ಲಿ ನಾನೇ ಹೇಳಿದಾಗ ಕಾಯಿಕ ಕರ್ಮ, ವಾಚಿಕ ಕರ್ಮ, ಮಾನಸಿಕ ಕರ್ಮ. ಆ ಅದರ ಆಧಾರದ ಮೇಲೆ ಬೇಕಾದ್ರೆ ಕರ್ಮಕಾಂಡವನ್ನೇ ಎರಡಾಗಿ ಮಾಡ್ತಾರೆ, ಕರ್ಮ ಮತ್ತು ಉಪಾಸನಾ ಕಾಂಡ ಅಂತ. ಉಪಾಸನ ಅಂದಾಗ ನೀವು ಹೇಳಿದಾಗೆ ಭಕ್ತಿ, ಜಾ ನಾಮಜಪ, ಮಾನಸಿಕ ಪೂಜೆ, ಧ್ಯಾನ ಇಂಥದ್ದೆಲ್ಲ ಕೂಡ ಉಪಾಸನಾ ಕಾಂಡದ ಕಡೆ ಬರುತ್ತೆ. ಕರ್ಮ ಅಂತಂದಾಗ ಹೋಮ ಹವನಾದಿಗಳು, ಪೂಜೆ ಪುನಸ್ಕಾರಗಳು ಇಂಥ ರೀತಿಯಲ್ಲಿ ಬರುತ್ತೆ. ಇದಿಷ್ಟು ಕರ್ಮಕಾಂಡದ ವಿಚಾರಗಳು. ಯಾವುದೇ ತಗೊಂಡ್ರು ಕೂಡ ನೀವು ಮಂತ್ರ ಭಾಗವನ್ನ ಅಥವಾ ಆ ಜನರಲ್ ಆಗಿ ಸಂಹಿತಾ ಅಥವಾ ಮಂತ್ರ ಭಾಗ, ಆ ಆರಣ್ಯಕವನ್ನ ಮತ್ತು ಈ ಆ ಏನಂತ ಹೇಳ್ತಾರೆ ಮಂತ್ರ ಬ್ರಾಹ್ಮಣ ಭಾಗವನ್ನ ಇದೆಲ್ಲ ತಗೊಂಡು ಮುಖ್ಯವಾಗಿ ಅಲ್ಲೊಂದು ಇಲ್ಲೊಂದು ಅಲ್ಲೂ ಉಪನಿಷತ್ಗಳು ಹರಡಿಕೊಂಡಿರುತ್ತೆ. ಆದ್ರೆ ಮುಖ್ಯವಾಗಿ ಈ ವಿಷಯಗಳು ಕಾಣುತ್ತೆ. ಉಪನಿಷತ್ತುಗಳಲ್ಲಿ ಇರೋ ವಿಷಯ ಮುಖ್ಯವಾಗಿ ಸತ್ಯವನ್ನ ತಿಳಿಸುವಂಥದ್ದು. ಅದು ಜ್ಞಾನಕಾಂಡ ಆದಾಗ ಜ್ಞಾನವೇ ವಿಷಯ, ಇನ್ನೇನು ಅಲ್ಲ. ಆದ್ರೆ ಪ್ರಾಸಂಗಿಕವಾಗಿ ಪ್ರಾಸಂಗಿಕವಾಗಿ ಯಾರ್ಯಾರು ಅಧ್ಯಯನ ಮಾಡಿದರವ್ರು ಗೊತ್ತಿರುತ್ತೆ, ಛಾಂದೋಗ್ಯೋಪನಿಷತ್ತುಗಳಲ್ಲಿ ಉಪನಿಷ ಇದು ಏನೋ ಉಪಾಸನೆಗಳು ಬರುತ್ತೆ. ತೈತ್ತರೀಯ ಉಪನಿಷತ್ತಿನಲ್ಲಿ ಶಿಕ್ಷಾವಲಿಯಲ್ಲಿ ಹೆಚ್ಚು ಉಪಾಸನೆಗಳನ್ನೇ ಹೇಳಿದೆ. ಕೇನೋಪನಿಷತ್ತಿನಲ್ಲಿ ಕೊನೇ ಭಾಗದಲ್ಲಿ ಉಪ ಉಪಾಸನೆ ಬರುತ್ತೆ. ಮಾಂಡುಕ್ಯೋಪನಿಷತ್ತಿನಲ್ಲಿ ಕೊನೆ ಮೂರು ಮಂತ್ರಗಳು ಉಪಾಸನೆ ತರದಲ್ಲೇ ಬರುತ್ತೆ. ಸೊ ಆ ರೀತಿಯಲ್ಲಿ ಜ್ಞಾನವನ್ನ ಹೇಳುತ್ತೆ. ಆದ್ರೆ ಜ್ಞಾನಕ್ಕೆ ಒಬ್ಬೊಬ್ರು ಸಿದ್ಧರಾಗಿರಲ್ವಲ್ಲ, ನಮ್ ತರದವ್ರು ಹೋಗ್ಬಿಟ್ಟಿರ್ತೀವಲ್ಲ ಉಪನಿಷತ್ಗಳನ್ನ ಕೇಳಕ್ಕೆ, ಮನಸ್ಸು ಶುದ್ಧ ಆಗಿರೋದಿಲ್ಲ, ಚಿತ್ತಶುದ್ಧಿ ಆಗಿರೋದಿಲ್ಲ, ಚಿತ್ತ ಏಕಾಗ್ರತೆ ಇರೋದಿಲ್ಲ. ಅದಕ್ಕೋಸ್ಕರ ಬಿಡಬಾರ್ದು ಅಂತ ಹೇಳಿ ಉಪನಿಷತ್ತುಗಳಲ್ಲಿ ಆತ್ಮವಿದ್ಯೆಯೇ ಕೇಂದ್ರಿತವಾಗಿ, ಆತ್ಮವಿದ್ಯೆಯೇ ಮುಖ್ಯವಾಗಿ ತಾತ್ಪರ್ಯವಾಗಿ ಇಟ್ಕೊಂಡ್ರು. ಅದಕ್ಕೆ ಸಪೋರ್ಟಿವ್ ಆಗಿ ತಗೊಂಡು ಅಲ್ಲಿ ಇಲ್ಲಿ ಉಪಾಸನೆಯನ್ನ, ಸ್ವಲ್ಪ ಮಟ್ಟಕ್ಕೆ ಕರ್ಮವನ್ನ, ವ್ಯಾಲ್ಯೂಸ್ನ ಈ ತರದನ್ನು ಪ್ರಾಸಂಗಿಕವಾಗಿ ಹೇಳುತ್ತೆ. ಅದರ ತಾತ್ಪರ್ಯದಲ್ಲಿ ವಿಷಯ ಜ್ಞಾನವೇ ಜೊತೆಗೆ ಸೇರಿಸುವಂಥದ್ದು. ಈ ರೀತಿಯಲ್ಲಿ ಬೇರೆದು ಕೂಡ ಇರುತ್ತೆ.
ನಮಸ್ಕಾರ ಪ್ರಮೋದ್ ಸರ್. ಯೂಟ್ಯೂಬ್ ಅಲ್ಲಿ ಒಂದು ಪ್ರಶ್ನೆ ಇದೆ.
ನಮಸ್ಕಾರ.
ಆ ಅದರಲ್ಲಿ ಉಷಾ ಅನ್ನುವಂಥವ್ರು ಕರ್ಮ ಸಿದ್ಧಾಂತ ಸಿದ್ಧಾಂತ ಸಸ್ಯ ಸಂಕುಲಕ್ಕೆ ಅನ್ವಯಿಸುತ್ತದೆಯೇ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಅವರು ಕನಸಿನಲ್ಲಿ ಕರ್ಮಫಲ ಕಳೆಯುತ್ತದೆಯೇ ಅಂತ ಕೇಳ್ತಾ ಇದ್ದಾರೆ.
ಎರಡು ಬೇರೆ ಬೇರೆ ಪ್ರಶ್ನೆಗಳು. ಆ ಏನು ಸಸ್ಯಗಳಲ್ಲಿ ಸಸ್ಯಗಳಿಗೆ ಕರ್ಮ ಸಿದ್ಧಾಂತ ಒಪ್ಪತ್ತ? ಖಂಡಿತ ಹೌದು. ಸಸ್ಯಗಳಿಗೆ ಜೀವ ಇದೆ. ಸೊ ಜೀವ ಇರುವಂತಹದೆಲ್ಲದಕ್ಕೂ ಕೂಡ, ಪ್ರಾಣ ಇರುವಂತಹದ್ದೆಲ್ಲದಕ್ಕೂ ಕೂಡ ಈ ಕರ್ಮ ಸಿದ್ಧಾಂತ, ಕರ್ಮ ಅನ್ನೋದು ಒಪ್ಪೇ ಒಪ್ಪತ್ತೆ. ನಮ್ದ್ರಲ್ಲೇ ಬರುತ್ತೆ. ನೀವು ಪುರಾಣಗಳನ್ನು ಓದಿದ್ರೆ ಪುರಾಣಗಳಲ್ಲಿ ನಾವು ಓದಬೇಕಾಗಿರೋ ವಿಷಯ ಏನಕ್ಕೆ ಅಂದ್ರೆ ಇದಕ್ಕೆ. ಏನು, ನಾವೇ ಕೃಷ್ಣನ ಜನನವನ್ನ, ಕೃಷ್ಣನ ಒಂದು ಲೀಲೆಗಳನ್ನ ನೋಡ್ತಾ ಇದ್ದಾಗ ಗಂಧರ್ವರು ಕೂಡ ಅಶ್ವತ್ಥ ವೃಕ್ಷಗಳಾಗಿ, ಆ ಅರ್ಜುನ ವೃಕ್ಷಗಳಾಗಿ ಇದ್ರು ಅಂತ. ಅಂದ್ರೇನು, ತಪ್ಪು ಮಾಡೋದ್ರಿಂದ, ಪಾಪವನ್ನ ಮಾಡೋದ್ರಿಂದ ಎಂಥ ಜನ್ಮವನ್ನ ಪಡಿತೀವಿ.
ಅದಕ್ಕೆ ನಾವು ಇಲ್ಲಿ ತೋರಿಸಿರುವಂತ ಉದಾಹರಣೆ, ಅಲ್ಲಿ ಕೃಷ್ಣ ಲೀಲೆ ಮಾಡ್ದ, ಅವನು ತನ್ನ ಒರಳ ಕಲ್ಲನ್ನು ತಗೊಂಡು ಹೋದ, ಹೊಡೆದ, ಅವ್ರಿಗೆ ಅದೆಲ್ಲ ವಿಷಯಕ್ಕಿಂತ ಮುಖ್ಯವಾಗಿ ನಮ್ಮ ಜೀವನಕ್ಕೆ ಏನು ಮುಖ್ಯ? ಆ ನಾನು ಪಾಪವನ್ನ ಮಾಡಿದ್ರೆ ಗಂಧರ್ವನೇ ಈ ರೀತಿಯಲ್ಲಿ ಆಗ್ಬೋದು ಅಂದ್ರೆ ನಾನು ಈ ರೀತಿಯಲ್ಲಿ ಆಗ್ತೀನಿ. ಆದ್ರಿಂದನೇ ಆಸ್ತಂಭ ಪರ್ಯಂತಂ ಅಂತ, ಬ್ರಹ್ಮಾದಿ ಸ್ತಂಭ ಪರ್ಯಂತಂ ಅಂತಾನೆ ಹೇಳೋದು ಎಲ್ಲಾ ಕಡೆ Vedanta ದಲ್ಲಿ. ಅಂದ್ರೆ ಬ್ರಹ್ಮ ಅಂದ್ರೆ ಚತುರ್ಮುಖ ಬ್ರಹ್ಮನಿಂದ ಹಿಡಿದು ಸ್ತಂಭ ಅಂದ್ರೆ ಸಸ್ಯ ಮತ್ತು ಗಿಡ ಮರ ಇಲ್ಲಿವರೆಗೂ ಎಲ್ಲವೂ ಕೂಡ ಜೀವರಾಶಿಗಳೇ. ಆ ಜೀವರಾಶಿಗಳಿಗೆ ಹೇಗೆ ಹೋಗೋದು? ಮನುಷ್ಯ ಮಧ್ಯದಲ್ಲಿದ್ದಾನೆ, ಪುಣ್ಯ ಪ್ರಾಪ್ತಿಯಿಂದ ಉತ್ತಮ ಉತ್ತಮ ಜೀವವೇ ಆಗ್ತೀವಿ, ಪಾಪಗಳು ಹೆಚ್ಚಾದಷ್ಟು ಕೆಳಗೆ ಹೋಗ್ತಾ ಹೋಗ್ತೀವಿ. ಪ್ರಾಣಿ, ಪಶು, ಪಕ್ಷಿ, ಕ್ರಿಮಿ, ಕೀಟ, ಹಾಗೆ ಮರ ಗಿಡ ಇಂಥದ್ದು ಕೂಡ. ಹಾಗಂತ ಅಲ್ಲಿಂದ ಮುಂದಕ್ಕೆ ಬರಕಲ್ವ, ಆ ಕರ್ಮವನ್ನ ಸವಿಸ್ಕೊಂಡು ಆ ಕರ್ಮ ಹೋದ್ಮೇಲೆ ನನ್ನ ಕರ್ಮದ ಬ್ಯಾಲೆನ್ಸ್ ಪ್ರಕಾರ ಮುಂದಿನ ಜನ್ಮ ತೀರ್ಮಾನ ಆಗತ್ತೆ. ಅದು ಪ್ರಾಣಿಯೋ ಪಕ್ಷಿಯೋ ಮನುಷ್ಯನೋ ದೇವತೆಯೋ ಅದು ಬಿಟ್ಟಿರತ್ತೆ. ಅದು ನಮ್ಮ ಕರ್ಮದ ಒಂದು ಬ್ಯಾಲೆನ್ಸ್ ನ ನೋಡಿ. ಸೊ ಹಾಗಾಗಿ ಅವಕ್ಕೂ ಕೂಡ ಕರ್ಮ ಸಿದ್ಧಾಂತ ಒಪ್ಪತ್ತೆ. ಆದರೆ ಭೋಗಿಸುವಂತಹ ಕರ್ಮ ಒಪ್ಪತ್ತೆ. ಅದಕ್ಕೆ ಕರ್ಮ ಮಾಡ್ಲಿಕ್ಕೆ ಅವಾಗ ಶಕ್ತಿ ಇಲ್ಲ, ಫ್ರೀ will ಇಲ್ಲ, ಪುರುಷ ಪ್ರಯತ್ನ ಅದಕ್ಕೆ ಏನು ಮಾಡೋದಕ್ಕಾಗಲ್ಲ. ಅದು ಭೋಗಿಸ್ಕೊಳ್ಳೋದಷ್ಟೇ. ಯಾರೇ ಕಟ್ ಮಾಡಿದ್ರು ಕಟ್ ಮಾಡಿಸ್ಕೋಬೇಕು, ಯಾರೇ ನೀರ್ ಹಾಕಿದ್ರು ಹಾಕಿಸ್ಕೋಬೇಕು. ಸೊ ಹಾಗಾಗಿ ಅದನ್ನ ಭೋಗ ಯೋನಿ ಅಂತ ಕರೀತಾರೆ. ನಮ್ದು ಬರೀ ಭೋಗ ಯೋನಿ ಅಲ್ಲ, ಕರ್ಮ ಭೂಮಿ, ಕರ್ಮಯೋನಿ ನಾವು ಮಾಡೋದಕ್ಕಿದೆ. ಅಲ್ಲಿ ಕರ್ಮ ಸಿದ್ಧಾಂತ ಕರ್ಮವನ್ನ ಕಳಿಸ್ಕೊಳ್ಳೋದಕ್ ಮಾತ್ರ, ಅರ್ಜನೆ ಮಾಡ್ಕೊಳ್ಳೋದಕ್ಕಿಲ್ಲ. ಒಳ್ಳೇದು ಪುಣ್ಯವೂ ಇಲ್ಲ, ಪಾಪವೂ ಇಲ್ಲ. ಇದ್ದಿದ್ದನ್ನು ಕಳ್ಕೊಳ್ಳುವಂಥದ್ದು. ಒಂದಷ್ಟು ಪುಣ್ಯವೂ ಹೋಗುತ್ತೆ, ಒಂದಷ್ಟು ಪಾಪವೂ ಹೋಗುತ್ತೆ. ಆ ರೀತಿಯಲ್ಲಿ ಹೋಗುವಂಥದ್ದು ಸಸ್ಯಜೀವಿ. ಆ ಮನುಷ್ಯನು ಇದ್ದಾಗ ಕರ್ಮವನ್ನ ಮಾಡಿ ಮುಂದಕ್ಕೆ ಹೋಗೋದಕ್ಕೆ ಅವಕಾಶ, ಕೆಳಗೆ ಹೋಗೋದಕ್ಕೂ ಕೂಡ ಅವಕಾಶ ಆ ರೀತಿಯಲ್ಲಿ ಇದೆ. ಇನ್ನು ಕನಸಿನಲ್ಲಿ ಆ ಕರ್ಮ ಸವೆಯತ್ತ ಅಂತ, ಕನಸು ಬರೋದೇ ಕರ್ಮ ಸವೆಯೋದಕ್ಕೆ. ಎಷ್ಟೊಂದ್ ಜನಕ್ಕೆ ಸ್ವೀಟ್ ಡ್ರೀಮ್ಸ್ ಅಂತ ಅಂದಾಗ ಸ್ವೀಟ್ ಡ್ರೀಮ್ಸ್ ಬಂದು ನೀವು ಅಲ್ಲಿ ಎಂಜಾಯ್ ಮಾಡ್ತಿರಲ್ಲ, ನೀವು ಪ್ರಯತ್ನ ಮಾಡಿಲ್ಲ, ನೀವು ಯಾವ ಪ್ರಯತ್ನವೂ ಮಾಡದೆ ನಿಮಗೆ ಸುಖ ಸಿಕ್ತು, ಹೆಂಗ್ ಸಿಗೋದಕ್ಕೆ ಸಾಧ್ಯ? ನಿಮಗೆ ಯಾವುದೇ ಆಗ್ಲಿ ಕರ್ಮಕ್ಕೆ ಫಲ, ಕರ್ಮ ನೀವು ಎಷ್ಟು ಮಾಡ್ತೀರೋ ಅದಕ್ಕೆ ಫಲ. ಆದ್ರೆ ಅಥವಾ ಅದು ನೀವು ನಾವು ಮಾಮೂಲಿ ತರದಲ್ಲಿ ಮಾಡ್ತೀವಿ, ಅದಕ್ಕೆ ದೃಷ್ಟಾನೂ ಇರುತ್ತೆ ಅದೃಷ್ಟಾನೂ ಇರುತ್ತೆ. ನೀವು ಮಲ್ಕೊಂಡಿದ್ದೀರಾ, ನೀವು ಯಾವ ಕರ್ಮವನ್ನು ಮಾಡಿಲ್ಲ, ಆದ್ರೆ ಆಗ ಫಲ ಬಂತು, ಅಲ್ಲಿ ನೀವು ಎಂಜಾಯ್ ಮಾಡಿದ್ರಿ, ಸ್ವೀಟ್ ಡ್ರೀಮ್ಸ್, ವಾವ್, ಏನಾಯ್ತು? ಪುಣ್ಯ ಕ್ಷಯ. ಹಾಗೆ ನೈಟ್ ಮೇರ್ಸ್, ಭಯ, ಶೋಕ, ಕಷ್ಟ, ಪಾಪಕ್ಷಯ. ಹಾಗಾಗಿ ಕನಸನ್ನ ಏನಂತಂದ್ರೆ ಭೋಗವನ್ನ, ಅಂದ್ರೆ ಕರ್ಮ ಕ್ಷಯ, ಕರ್ಮ ಭೋಗವನ್ನ ಮಾಡೋದಕ್ಕೆ ಅದು ಒಂದು ಸ್ಥಾನ. ಕನಸಿನಲ್ಲಿ ಕರ್ಮವು ಕೂಡ ನಾಶವಾಗುತ್ತೆ. ನಾಶ ಅಂದ್ರೆ ಕಡಿಮೆ ಆಗ್ತಾ ಹೋಗುತ್ತೆ, ಕರ್ಮ ಪೂರ್ತಿ ನಾಶ ಅಲ್ಲ, ಎಷ್ಟೆಷ್ಟು ಅಂಶಗಳಿದೆ ಅದು ನಾಶ ಆಗುತ್ತೆ.
ನಮಸ್ತೆ,
ನಮಸ್ಕಾರ,
ಪ್ರತಿಮಾ ಉಪ್ಪ ಮಾತಾಡ್ತಾ ಇದ್ದೀನಿ.
ಹೇಳಿಲ್ಲ.
ಈಗ ನಾವು ವೇದವನ್ನ ಎಲ್ಲ ಕಡೆ ಪ್ರಮಾಣವಾಗಿ ತಗೊಳ್ಬೋದು ಅಂತಂದ್ರಿ, ಆದ್ರೆ ಈಗ ನನ್ಗೆ ಆತ್ಮ ವಿಚಾರ ಬೇಕು, ನಾನು ಆತ್ಮನಲ್ಲೇ ನೆಲೆ ನಿಲ್ಬೇಕು, ಹಾಗೆ ನನ್ನ ಲೌಕಿಕ ಜೀವನದಲ್ಲಿ ಏನು ತೊಂದರೆ ಆಗ್ಬಾರ್ದು, ಈ ತರ ಎಲ್ಲ ಇದನ್ನ ನಾನು ವೇದದಲ್ಲಿ ಯಾವ ಭಾಗದಲ್ಲಿ ಹುಡುಕ್ ಅಥವಾ ಎಲ್ಲಿ ಸಿಗತ್ತೆ ನನ್ಗೆ ಇದಕ್ಕೆ?
ವೇದ ಇರೋದೇ ಇದಕ್ಕೋಸ್ಕರ. ವೇದ ಯಾವತ್ತೂ ಕೂಡ ಎಲ್ಲವನ್ನ ಪ್ರಪಂಚವನ್ನ ಬಿಟ್ಟು ಇದು ಮಾಡುವಂತಲ್ಲ. ಈವನ್ ಕೃಷ್ಣ ಕೂಡ ಹೇಳೋದು ಅಂದ್ರೆ ಮಾನಸಿಕ ಸನ್ಯಾಸ ಅತ್ಯಗತ್ಯ, ಭೌತಿಕ ಸನ್ಯಾಸ ಮಾಡಿದ್ರೆ ಮಾಡಿ ಬಿಟ್ಟರೆ ಬಿಡಿ. ಸೊ ಹಾಗಾಗಿ ಇಲ್ಲಿ ಮುಖ್ಯವಾಗಿ ಏನ್ ಹೇಳಿದೆ ವೇದ, ನೀವೇ ಹೇಳೋ ರೀತಿಯಲ್ಲಿ ವೇದ ಏನ್ ಕೊಟ್ಟಿದೆ ಅಂದ್ರೆ ನಾಲ್ಕು ಪುರುಷಾರ್ಥಗಳಿಗೆ ನಿಮ್ಗೆ ಅವಕಾಶ ಕೊಟ್ಟಿದೆ. ಅರ್ಥಕಾಮಗಳನ್ನ ಅನುಭವಿಸಿ, ಪ್ರಾಪಂಚಿಕ ಜೀವನವನ್ನ ನಡೆಸಿ, ಆದರೆ ಅದು ಧರ್ಮಾಧಾರಿತವಾಗಿರ್ಲಿ. ಧರ್ಮಾಧಾರಿತವಾಗಿಂದಾಗ ಆ ಅರ್ಥಕಾಮಗಳನ್ನ ಹೇಗೆ ಗಳಿಸ್ತೀವಿ, ಆ ಬಂದಂತಹ ದುಡ್ಡನ್ನ ಹೇಗೆ ಉಪಯೋಗಿಸ್ತೀವಿ, ಎಷ್ಟರ ಮಟ್ಟಿಗೆ ಉಪಯೋಗಿಸ್ತೀವಿ, ಎಷ್ಟು ಸಿಂಪಲ್ ಲೈಫ್ ಅನ್ನು ಮಾಡ್ತೀವಿ, ಇದೆಲ್ಲಕ್ಕೂ ಕೂಡ ಒಂದು ರೀತಿಯ ಒಂದು ಮಾದರಿಯನ್ನ ಕೊಡುತ್ತೆ. ಆ ರೀತಿಯಲ್ಲಿ ಧರ್ಮಾರ್ಥ ಕಾಮಗಳನ್ನ ಹೇಳಿದಂಥದ್ದು. ಇದನ್ನ ಮಾಡ್ತಾ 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 ಸ್ವಲ್ಪ ಯೋಚನೆ ಮಾಡು, ಇದರಿಂದ ಪರಿಪೂರ್ಣತೆ ಸಿಗ್ತಾ ಅಂತ ಯಾವಾಗ ನಿನಗೆ ಗೊತ್ತಾಗತ್ತೋ ಆ ವಿಷಯ ಗೊತ್ತಾದಾಗ ವಿವೇಕವನ್ನ ಪಡೆದು ಇದನ್ನ ಮೀರಿದಂತಹ ಒಂದು ವಿಚಾರ ಇದೆ, ಅದನ್ನ ತಿಳಿಸಲಿಕ್ಕೆ ಉಪನಿಷತ್ತು ಬಾ. ಹಾಗಾದ್ರೆ ಉಪನಿಷತ್ತಿಗೆ ಬರ್ಬೇಕು ಅಂತ ಧರ್ಮ ಬಿಡಬೇಕು ಅಂತಿಲ್ಲ, ಅರ್ಥ ಬಿಡಬೇಕು ಅಂತಿಲ್ಲ, ಕಾಮ ಬಿಡಬೇಕು ಅಂತಿಲ್ಲ, ಯಾವುದನ್ನು ಬಿಟ್ಟರು ಕೂಡ ನಮ್ಮ ಜೀವನನೇ ನಡೆಯೋದಿಲ್ಲ. ಹಾಗಾಗಿ ಪ್ರಾಪಂಚಿಕ ಜೀವನವನ್ನ ಧರ್ಮಾಧಾರಿತವಾಗಿ ನಡೆಸ್ತಾ ಕರ್ಮಯೋಗ, ಉಪಾಸನೆ, ಭಕ್ತಿಯಿಂದ ಮನಸ್ಸನ್ನ ಸಿದ್ಧಗೊಳಿಸ್ಕೊಳ್ತಾ ಈ ಕಡೆ ಉಪನಿಷತ್ತಿನಲ್ಲಿ ಜ್ಞಾನ ಪ್ರಾಪ್ತಿಯನ್ನ ಮಾಡ್ಕೊಳ್ತಾ ಹೋದು ಇದೇ ವೇದದ ಮಾರ್ಗ. ಯಾವುದೂ ಕೂಡ ಧಿಕ್ಕರಿಸಿಲ್ಲ, ನಮ್ಮ ದೇಶ ಯಾವುದೂ ಧಿಕ್ಕರಿಸಿಲ್ಲ, ಆದ್ರೆ ಪಡೆಯುವಂತಹ ವಿಧಾನ ಸರಿಯಾಗಿರ್ಬೇಕು ಅನ್ನೋದನ್ನು ಸೂಚಿಸಿರೋದು. ಅನುಭವಿಸುವಂತಹ ಅಂದ್ರೆ ನಾವು quality and quantity control, quantity ಎಷ್ಟು, ಕ್ವಾಲಿಟಿ ಹೇಗಿರುವಂಥದ್ದು, ಈ ಎರಡನ್ನೂ ಕಂಟ್ರೋಲ್ ಮಾಡುವಂಥದ್ದು ಅರ್ಥಕಾಮಗಳನ್ನ. ಅದಕ್ಕೆ ಧರ್ಮ ಇರಬೇಕು, ಹಾಗೆ ಮೋಕ್ಷದ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗೋದಕ್ಕಾಗ್ಬೇಕು ಅನ್ನೋದು ಮುಖ್ಯ. ಅದಕ್ಕೆ ವೈದಿಕ ಜೀವನ ಪದ್ಧತಿ ಇದಕ್ಕೆ ಪಕ್ಕ ಫ್ರೇಮ್ ವರ್ಕ್ ಕೊಡುತ್ತೆ, ಅದನ್ನು ಉಪಯೋಗಿಸ್ಕೊಂಡು ಮಾಡೋದು ಒಳ್ಳೇದು.
ನಮಸ್ಕಾರ ಸರ್, ಆ ನನ್ನ ಹೆಸರು ನರಸಿಂಹ ಅಂತ.
ನಮಸ್ಕಾರ. ಹೇಳಿ ಸರ್.
ಈಗ ಜ್ಞಾನದಲ್ಲಿ ಲೌಕಿಕ ಅಲೌಕಿಕ ಅಂತ ಎರಡು ವಿಭಾಗ ಮಾಡಿದ್ದೀವಿ. ಈಗ ಸಾಧ್ಯ ಅಂತಕ್ಕಂಥದ್ದು ಜ್ಞಾನ, ಅದಕ್ಕೆ ಜ್ಞಾನ ಸಾಧನವಾಗಿ ಪ್ರಮಾಣಗಳನ್ನ ಉಪಯೋಗಿಸ್ತೀವಿ. ಈಗ ಈ ಪ್ರಮಾಣಗಳಲ್ಲಿ ಶಬ್ದ ಬಿಟ್ಟು ಉಳಿದಿದ್ದು ವೇದಕ್ಕೆ ಪ್ರಮಾಣವಾಗಲಾರದು ಅಂತ ಹೇಳಿದ್ರಿ. ಈಗ ಈ ಶಬ್ದ ಅಂತಕ್ಕಂಥದ್ದು ಒಂದು ಪ್ರಮಾಣ ಅಂತ ಸಪರೇಟ್ ಆಗಿ ತಗೊಂಡಾಗ ಅದು ಶಾಸ್ತ್ರ ಆಗುತ್ತೆ. ಶಾಸ್ತ್ರದ ಮುಖೇನ ವೇದ ಅಥವಾ Vedanta ಗಳನ್ನ ತಿಳಿದುಕೊಳ್ಬಹುದು ಅಂತ. ಮತ್ತೆ ಇನ್ನೊಂದು ಯುಕ್ತಿಯ ಮೂಲಕ ಅಂತ ಹೇಳಿದ್ರಿ. ಅಂದ್ರೆ ಈ ಪ್ರಮಾಣನ ತಿಳ್ಕೊಳ್ಳಿಕ್ಕೆ ಯುಕ್ತಿ ಅಂತಕ್ಕಂಥದ್ದು, ಅಂದ್ರೆ ಆ ಯುಕ್ತಿ ಅಂದ ತಕ್ಷಣ ಏನಾಗುತ್ತೆ ಅಂದ್ರೆ ಅದು ಒಂದು ಸಪರೇಟ್ ಆಗುತ್ತಲ್ವಾ. ಈ ಶಬ್ದ ಪ್ರಮಾಣದ ಒಳಗ ಒಳಭಾಗದಲ್ಲಿ ಒಂದು ಭಾಗ ಅಂತ ಡಿಫೈನ್ ಮಾಡ್ಬೇಕು, ಇಲ್ಲಾಂದ್ರೆ ಶಬ್ದ ಬಿಟ್ಟು ಬಿಟ್ಟು ಇನ್ನೊಂದು ಯುಕ್ತಿ ಅನ್ನೋದನ್ನ ಲಕ್ಷಣ ತಿಳಿಸ್ಬೇಕು, ವಿವರಿಸಬೇಕು.
ಕರೆಕ್ಟ್ ಕರೆಕ್ಟ್ ಹೌದು.
ಅದು ಹೇಗೆ ಅಂತ.
ನಾನು ಬಾಯಿ ತಪ್ಪಿ ತಪ್ಪಿ ಆ ವರ್ಡ್ ಉಪಯೋಗಿಸಿದ್ರೆ ತಪ್ಪು, ಕ್ಷಮಿಸಿ. ಬಟ್ ನಾನು ನನಗೆ ತಿಳಿದ ಮಟ್ಟಿಗೆ ಉಪಯೋಗಿಸಿದ್ದೀನಿ ಅಂದ್ರೆ ಶ್ರುತಿ ಪ್ರಮಾಣ, ಶಬ್ದ ಪ್ರಮಾಣ, ಶಾಸ್ತ್ರ ಪ್ರಮಾಣ, ಇದೇ ಪ್ರಮಾಣ. ಆದ್ರೆ ಆ ಶಾಸ್ತ್ರವನ್ನ ಅರ್ಥೈಸ್ಕೊಳ್ಳೋದಕ್ಕೆ ಯುಕ್ತಿ, ಆ ಶಾಸ್ತ್ರದಲ್ಲಿ ಹೇಳಿರುವಂತಹ ವಿಚಾರವನ್ನ ಅರ್ಥೈಸ್ಕೊಳ್ಳೋದಕ್ಕೆ ಯುಕ್ತಿನ, ಅಂದ್ರೆ ಸಪೋರ್ಟಿವ್ ಸಾಧನ. ನೀವು ನಾವು ಯುಕ್ತಿ ಅಂತಂದಾಗ ಇಲ್ಲಿ ಅನುಮಾನ, ಅನುಪಲಬ್ಧಿ, ತರ್ಕ, ಆ ಇದು ಅರ್ಥಾಪತ್ತಿ ಎಲ್ಲವೂ ಕೂಡ ಯುಕ್ತಿಯೇ. ಸೊ ಹಾಗಾಗಿ ಆ ನನಗೆ ತಿಳಿದ ಮಟ್ಟಿಗೆ ಹ್ಮ್ ಮಾಂಡುಕ್ಯ ಮಾಂಡುಕ್ಯ ಉಪನಿಷತ್ತಿನಲ್ಲಿ ಆ ಗೌಡಪಾದಾಚಾರ್ಯರು ಒಂದ್ ಕಡೆ ಬರೀತಾರೆ, ಎರಡು ಶ್ರುತಿಯ ವಾಕ್ಯಗಳು, ವೇದದ ವಾಕ್ಯಗಳಿದ್ದು ಎರಡೂ ಸ್ವಲ್ಪ ಮಟ್ಟಿಗೆ ಒಂದಕ್ಕೊಂದು ಕಾಂಟ್ರಡಿಕ್ಟ್ ತರ ಕಾಣಿಸಿದ್ರೆ, ಕಾಂಟ್ರಡಿಕ್ಟ್ ಮಾಡೋದಿಲ್ಲ, ಕಾಂಟ್ರಡಿಕ್ಟ್ ತರ ಕಾಣಿಸಿದ್ರೆ ಯಾವುದು ಯುಕ್ತಿಗೆ ಹತ್ರನೋ ಈ ಎರಡರಲ್ಲಿ ಅದನ್ನ ತಗೊಳ್ಳಿ ಪ್ರಮಾಣ ಅಂತ. ಅಂದ್ರೆ ಶ್ರುತಿಯಲ್ಲಿರೋದು ಯುಕ್ತಿಯನ್ನ ಮೀರಿದ್ದು, ಆದ್ರೆ ಹಾಗಂತ ಅದು ಅಯುಕ್ತಿ ಅಲ್ಲ, ಲಾಜಿಕ್ಲೆಸ್ ಅಲ್ಲ, ಲಾಜಿಕ್ ಇದೆ, ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಮಾತ್ರ. ನಾವ್ ಈವನ್ ಅನುಮಾನ ಪ್ರಮಾಣದಲ್ಲಿ, ಅರ್ಥಾಪತ್ತಿಯಲ್ಲಿ ನಾವು ಈ ತತ್ವಬೋಧವನ್ನ ಅರ್ಥ ಮಾಡ್ಕೊಳ್ಳುವಾಗ ನಾವ್ ಏನ್ ಮಾಡಿದ್ವಿ, ಆ ಶ್ರುತಿಯ ವಿಷಯವನ್ನ ಅಥವಾ ತತ್ವಬೋಧದ ವಿಷಯವನ್ನ ಅರ್ಥ ಮಾಡ್ಕೊಳ್ಳೋಕೆ ಯುಕ್ತಿಯನ್ನ ಉಪಯೋಗಿಸಿದ್ವಿ. ನಾನು ಈ ದೇಹೇಂದ್ರಿಯ ಮನೋಬುದ್ಧಿಗಳಿಂದ ವಿಲಕ್ಷಣವಾದ ಆತ್ಮ ಅಂತ ತಿಳಿಯೋದಕ್ಕೆ ನಾವೇನ್ ಮಾಡಿದ್ವಿ, ದೃಕ್ ದೃಶ್ಯ ವಿವೇಕ, ನನ್ನದು ಯಾವುದು ನಾನಲ್ಲ, ಈ ಒಂದು ಯುಕ್ತಿಯನ್ನ ಮಾಡಿದ್ವಿ. ಇದು ಯಾವ್ದ್ರ ಬೇಸಿಸ್ ಮೇಲೆ ಮಾಡಿದ್ವಿ? ಉಪನಿಷತ್ತಿನ ವಾಕ್ಯದ ಆಧಾರದ ಮೇಲೆ ಮಾಡಿದ್ವಿ. ಸೊ ಹಾಗಾಗಿ ಯುಕ್ತಿ ಅನ್ನುವಂಥದ್ದು ಸಪರೇಟ್ ಪ್ರಮಾಣ ಅಲ್ಲ, ಹಾಗೆ ಹೇಳಿದ್ರೆ ತಪ್ಪು. ಯುಕ್ತಿ ಅನ್ನುವಂಥದ್ದು ಶಬ್ದಕ್ಕೆ ಸಪೋರ್ಟಿವ್ ಸಾಧನ, ಸಪೋರ್ಟಿವ್ ಸಾಧನವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಉಪಯೋಗಿಸ್ಕೊಳ್ಳೋದು. ಸೊ ಅದೇ ಪರ್ಫೆಕ್ಟ್. ಯಾವ ರೀತಿ ಅಂದ್ರೆ, ಇಲ್ಲಾಂದ್ರೆ ಹೇಗಾಗತ್ತೆ ಅಂದ್ರೆ, ಈ ಬೇರೆ ಬೇರೆ ಮತಗಳಲ್ಲಿ ಹೇಳಿದೆ ಕೇಳಬೇಕು, ಏನಕ್ಕೆ ಗೊತ್ತಿಲ್ಲ, ನಾಲ್ಕು ಜನರ ತಲೆ ಕಟ್ ಮಾಡಿದ್ರೆ ಸ್ವರ್ಗ ಅಷ್ಟೇ, ಮಾತಿಲ್ಲ, ಯಾಕೆ ಅಂತೆಲ್ಲ ಪ್ರಶ್ನೆ ಮಾಡೋ ಹಾಗೆ. ಈ ರೀತಿ ತಗೊಳ್ಳೋದಾದ್ರೆ ಅದು ಸುಮ್ಮನೆ ಹೇಳಿದ ಮಾತನ್ನು ಕೇಳೋದು. ಆದ್ರೆ ಅಲ್ಲಿ ಯುಕ್ತಿಯನ್ನ ಉಪಯೋಗಿಸಿ ಇದು ಹೆಂಗ್ ಸಾಧ್ಯ? ಪುಣ್ಯ ಮಾಡಿದ್ರೆ ಸ್ವರ್ಗ ಅಂತ ಹೇಳಿದೆ, ಪುಣ್ಯ ಮಾಡ್ಬೇಕು ಅಂದ್ರೆ ಪರೋಪಕಾರ ಮಾಡ್ಬೇಕು ಅಂತ ಹೇಳಿದೆ, ಹಂಗಾರೆ ಇದನ್ನೂ ಹೇಳ್ತಂದ್ರೆ ಇದು ಶ್ರುತಿಗೆ ವಿರುದ್ಧವಾಗಿದೆ, ಯುಕ್ತಿಗೆ ವಿರುದ್ಧವಾಗಿದೆ. ಸೊ ಹಾಗಾದ್ರೆ ತಗೋಬಾರ್ದು. ಶ್ರುತಿ ಯುಕ್ತಿ ಎರಡೂ ಹೊಂದಿಸ್ಕೊಂಡು ತಗೊಳ್ಳೋದನ್ನ ನಾವು ಒಪ್ಪಬೇಕು. ಯಾವುದು ಕೂಡ ಬ್ಲೈಂಡ್ ಬಿಲೀಫ್ ಅಲ್ಲ. ಶ್ರುತಿ ಹೇಳಿದ್ದು ಸರಿ ಇರುತ್ತೆ, ಅದನ್ನ ಅರ್ಥೈಸ್ಕೊಳ್ಳೋಕೆ ಯುಕ್ತಿಯನ್ನ ಮಾಡ್ಬೇಕು ಅಂತ ಮುಖ್ಯ ಆಯ್ತು. ಸೊ ಸಹಕಾರಿ ಸಾಧನ. ಯಾವ್ದು?
ನಮಸ್ತೆ ಗುರುಗಳೇ, ನಾನು ಭಾನುಮತಿ.
ಹಾ, ಕೊನೆಯ ಪ್ರಶ್ನೆ.
ಜ್ಞಾನ ವಿದ್ಯೆಗಿಂತ ಬೇರೆನಾ ಅಥವಾ ವಿದ್ಯಾವಂತರಿಗೂ ಜ್ಞಾನವಾಗುತ್ತದ?
ಯಾವ ಜ್ಞಾನವನ್ನ ಇಲ್ಲಿ ಮಾತಾಡ್ತಾ ಇದೀವಿ ಅನ್ನೋದು ವಿಷಯ ಆಗತ್ತೆ. ವಿದ್ಯೆ ಜ್ಞಾನವನ್ನ, ವಿದ್ಯೆ ಜ್ಞಾನ ಪ್ರಮಾ ಈ ಮೂರು ಕೂಡ ಸಿನಾನಿಮ್ ಆಗಿ ಕೂಡ ಉಪಯೋಗಿಸುತ್ತೆ. ಯಾಕೆ? ಯಾ ವಿದ್ಯಾ ಸಾ ವಿಮುಕ್ತಯೇ, ವಿದ್ಯೆಯ ಅಮೃತಮಶ್ನತೆ, ಈ ರೀತಿಯಲ್ಲಿ ಹಲವಾರು ಕಡೆ ಬಂದಿದೆ. ಸೊ ವಿದ್ಯೆಯನ್ನ ಜ್ಞಾನಕ್ಕೆ ಸಮಾನಾಗಿ ಉಪಯೋಗಿಸಿರೋದು ಇದು. ಆದ್ರೆ ನೀವೇ ಹೇಳಿದ ಹಾಗೆ ಹಲವಾರು ಕಡೆ ವಿದ್ಯೆ ಅಂತ ಬಂದಾಗ ಒಂದು ಕ್ರಮಬದ್ಧವಾಗಿ ಕಲಿಯುವಂತಹ ವಿಚಾರ, ಅದೊಂದು ಶಿಕ್ಷಣ ಪದ್ಧತಿ. ಸೊ ಆ ರೀತಿಯಲ್ಲಿ ತಗೊಂಡಾಗ ಇಲ್ಲಿ ಜ್ಞಾನ ಅಂತ ಬಂದಾಗ ಅಥವಾ ಪ್ರಮಾ ಅಂತ ಬಂದಾಗ ಥಾಟ್, ಆ ವೃತ್ತಿ, ಚಿತ್ತ ವೃತ್ತಿ ಅಂತ ತಗೊಂಡು ಆ ರೀತಿಯಲ್ಲಿ ವ್ಯತ್ಯಾಸವನ್ನು ಮಾಡಬಹುದು. ಆ ಓನ್ಲಿ ಸಟಲ್ ಡಿಫರೆನ್ಸ್, ಬಟ್ ಆ ರೀತಿಯಲ್ಲಿ ಎರಡು ಸಮ ಅಂತ ತಗೋಬಹುದು. ವಿದ್ಯಾವಂತರಿಗೆ ಜ್ಞಾನ ಆಗತ್ತಂದ್ರೆ ವಿದ್ಯಾವಂತರಿಗೆ ಜ್ಞಾನ ಆಗೋದು, ಇನ್ಯಾರಿಗೂ ಆಗದಕ್ಕಾಗಲ್ಲ. ವಿದ್ಯಾವಂತರು ಅಂದ್ರೆ ಹಾಗಂತ ನಾನು ಹೇಳ್ತಿರೋದು ಇಂಜಿನಿಯರಿಂಗ್ ಓದಿರ್ಬೇಕು, ಬಿ ಕಾಮ್ ಓದಿರ್ಬೇಕು ಅಂತಲ್ಲ. ಯಾವ ವಿಷಯದ ಬಗ್ಗೆ ಆತ್ಮಜ್ಞಾನ ಆಗಬೇಕು ಅಂದ್ರೆ ಆತ್ಮದ ವಿಷಯದ ಬಗ್ಗೆ ವಿದ್ಯೆ ಆಗಿರ್ಬೇಕು.
ಆತ್ಮದ ವಿಚಾರದ ಬಗ್ಗೆ ಅವ್ರಿಗೆ ವಿದ್ಯೆ ತಿಳಿದಿದ್ರೆ ಆತ್ಮದ ಆತ್ಮಜ್ಞಾನ ಆಗತ್ತೆ. ಅವ್ರಿಗೆ I A S ವಿದ್ಯೆ ಆಗಿದ್ರೆ I A S ಜ್ಞಾನ ಆಗತ್ತೆ. ಸೊ ಹಾಗಾಗಿ ವಿದ್ಯಾವಂತರೇ ಜ್ಞಾನಿಗಳು. ಆದ್ರೆ ವಿದ್ಯಾವಂತರು ಅಂದ್ರೆ ನಾವು ಇವಾಗ ಹೇಳೋ ತರ ಸರ್ಟಿಫಿಕೇಟ್ ಹಿಂದೆ ಹೋಗಿ ಕಾಲೇಜು ಶಾಲೆಗಳಿಗೆ ಹೋಗಿತ್ತಲ್ಲ, ಇಲ್ಲಿ ಜ್ಞಾನ ಅಂತಂದಾಗ ಅಖಂಡಾಕಾರ ವೃತ್ತಿ, ಆ ಬ್ರಹ್ಮಾಕಾರ ವೃತ್ತಿಯನ್ನ ಬರೋದಕ್ಕೆ ಶಾಸ್ತ್ರಬದ್ಧವಾಗಿ ಕ್ರಮಬದ್ಧವಾಗಿ ತಿಳಿದು ಆ ವಿಚಾರ ನಾನೇ ಅದಾಗಿದ್ದೀನಿ ಅಂತ ತಿಳಿದಿದಲ್ಲ, ಆ ವಿಚಾರ ತಿಳಿದಂತರ ಆಗಿರ್ಬೋದು. ಅವನು ಬೇಕಾದ್ರೆ ಶಾಲೆಗೆ ಹೋಗ್ದಲ್ಲಿರುವಂತ ವ್ಯಕ್ತಿ ಇರಬಹುದು, ಶಾಲೆಗೆ ಹೋಗು ಕೂಡ ಇರಬಹುದು. ಸೊ ಅದು ಮ್ಯಾಟರ್ ಆಗಲ್ಲ. ವಿಷಯ ಇರೋದು ಆತ್ಮಜ್ಞಾನದ ಅಖಂಡಾಕಾರ ವೃತ್ತಿ ಆಯ್ತು.